ಹಾಯ್ ಫ್ರೆಂಡ್ಸ್, ನಾವೀಗ hampiಗೆ ಹೋಗ್ತಾ ಇದ್ವಿ. ಬನ್ನಿ ನೋಡೋಣ hampi ಹೇಗಿದೆ. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಬೆಲ್ ಐಕನ್. ಫ್ರೆಂಡ್ಸ್, ನಾವೀಗ ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದಿದ್ದೀವಿ. ಇಲ್ಲಿರೋ ದೇವಸ್ಥಾನಗಳನ್ನ ನಿಮ್ಗೆಲ್ಲರಿಗೆ ನೋಡ್ಸ್ಲಿಕ್ಕೆ ಬಂದಿದ್ದೀವಿ. ಎಲ್ಲರೂ ನೋಡಿ ಕಣ್ ತುಂಬಿಸ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಎಲ್ಲರೂ ನೋಡೋಣ, ನಾವು ಹೋಗ್ತಾ ಇದೀವಿ. ಫ್ರೆಂಡ್ಸ್, ನಾವೀಗ ಕಡ್ಲೆ ಗಣೇಶ್ ದೇವಸ್ಥಾನ ಹತ್ರ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಕಡ್ಲೆ ಗಣೇಶ್ ದೇವಸ್ಥಾನ ಯಾವ ಥರ ಇದೆ ಅನ್ನೋದು.
ಏ, ಹೋಯ್ತಲೇ ಇದು ಇಲ್ವಾ?
ಫ್ರೆಂಡ್ಸ್, ಕಡ್ಲೆ ಗಣೇಶ್ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಯಾವ ಥರ ಇದಾರೆ ನೋಡ್ರಿ ಫ್ರೆಂಡ್ಸ್ ಗಣೇಶ ದೇವಸ್ಥಾನ. ಈಗ ನಾವು ಆ, ಸಾಸಿವೆ ಗಣೇಶ ದೇವಸ್ಥಾನ ಹತ್ರ ಬಂದಿದ್ದೀವಿ. ನೋಡ್ರಿ ಫ್ರೆಂಡ್ಸ್, ಸಾಸಿವೆ ಗಣೇಶ ದೇವಸ್ಥಾನ ಹೇಗಿದೆ ಅನ್ನೋದು. ಇಲ್ಲಿ ಕಾಣ್ತಿರೋದೇ ಮುಂದೆ ಸಾಸಿವೆ ಗಣೇಶ್ ಇಲ್ಲಿ ಕಾಣ್ತಾ ಇದೆ ಅಲ್ಲ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದೆಲ್ಲ ವಿಜಯನಗರ ಸಾಮ್ರಾಜ್ಯದ ಸಾಸಿವೆ ಗಣೇಶ್ ದೇವಸ್ಥಾನ. ಸಾಸಿವೆ ಗಣೇಶನ ಹಿಂದೆನೆ ಈ- ಹಿಂದೆ ಮುಖಚಿತ್ರ ನೋಡ್ರಿ ಫ್ರೆಂಡ್ಸ್, ಯಾವ ಥರ ಕಾಣ್ತಾ ಇದೆ. ಇದೆಲ್ಲ ಕಾಣ್ತಿರೋದು ವಿಜಯನಗರ ಸಾಮ್ರಾಜ್ಯ ನೋಡ್ರಿ ಫ್ರೆಂಡ್ಸ್. ನಾವೀಗ ವಿರೂಪಾಕ್ಷಿ ದೇವಾಲಯಕ್ಕೆ ಹೊಂಟ್ ಹೊಂಟಿದ್ದೀವಿ ಫ್ರೆಂಡ್ಸ್. ನೋಡ್ರಿ ಯಾವ ಥರ ಇದೆ ಅನ್ನೋದು ಇತಿಹಾಸ ಕಾಲದ ವಿರೂಪಾಕ್ಷಿ ದೇವಾಲಯ. ನಾವೀಗ ಬಂದಿದ್ದೀವಿ ವಿರೂಪಾಕ್ಷ ದೇವಾಲಯ. ಇಲ್ಲಿ ಕಾಣ್ತಿರುವುದೇ ವಿರೂಪಾಕ್ಷ ದೇವಾಲಯ. ನಿಮಗೆಲ್ಲ ಕಾಣುತ್ತಲ್ಲ ಈ ಕಡೆ ಸೈಡ್ ಇದೆಲ್ಲ ವಿರೂಪಾಕ್ಷ ದೇವಾಲಯ. ಬನ್ನಿ ಫ್ರೆಂಡ್ಸ್, ಹೋಗೋಣ ವಿರೂಪಾಕ್ಷ ದೇವಾಲಯ ಒಳಗೆ. ಅಲ್ಲಿ ನೀವು ನೋಡ್ತಿರೋದೇ ವಿರೂಪಾಕ್ಷಿ ದೇವಾಲಯ ನೋಡಿ ಫ್ರೆಂಡ್ಸ್. ಇದೆಲ್ಲ ಕಾಣ್ತಿರುವಂತಹ ನೋಡ್ರಿ ದೇವಸ್ಥಾನಗಳು ನೋಡಿ ಫ್ರೆಂಡ್ಸ್, ವಿಜಯನಗರ ಸಾಮ್ರಾಜ್ಯದ ದೇವಸ್ಥಾನಗಳು ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ಕಾಣ್ತಾ ಇರೋದು ಇವೆಲ್ಲ ಆಗಿನ ಕಾಲಕ್ಕೆ ನೋಡ್ರಿ ಯಾವ ಥರ ನೋಡ್ರಿ ಯಾವ ಥರ ಇದೆ ಅನ್ನೋದು. ಫ್ರೆಂಡ್ಸ್, ಮೇಲ್ಗಡೆ ಬಂದಿದ್ದೀನಿ, ಬೆಟ್ಟದ ಮೇಲೆ ಹತ್ತಿದ್ದೀನಿ. ನೋಡ್ರಿ ಇತಿಹಾಸದ ದೇವಸ್ಥಾನಗಳು ಯಾವ ಥರ ಇರೋದು ಅನ್ನೋದು. ಎಲ್ಲ ನಮ್ಮ ಬೆಟ್ಟದ ಮೇಲೆ ನಿಂತ್ರೆ ಸುತ್ತಲಿನ ವಿಜಯನಗರ ಸಾಮ್ರಾಜ್ಯ ಕಾಣುತ್ತೆ ಫ್ರೆಂಡ್ಸ್. ನೋಡ್ರಿ ಯಾವ ಥರ ಇರೋದು ಅನ್ನೋದು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಯಾವ ಥರ ಇದೆ ಎಲ್ಲ.
ಫ್ರೆಂಡ್ಸ್, ನಾವು ಮೊದಲು ದೇವಸ್ಥಾನಕ್ಕೆ ಹೋಗ್ಬೇಕಂತಂದರೆ ಫಸ್ಟು ನಾವು ಗಂಗಾ, ನಾವು ಯಾವಾಗಲೂ ದೇವಸ್ಥಾನಕ್ಕೆ ಹೋಗುವ ಮುಂಚೆ ನಾವು ಮುಖ ತೊಳ್ಕೊಂಡು ಹೋಗ್ಬೇಕಂದ್ರೆ ಇಲ್ಲಿ ಪಕ್ಕದಲ್ಲೇ ತುಂಗಭದ್ರಾ ನದಿ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಕಾಣ್ತಾ ಇರೋದೇ ತುಂಗಭದ್ರಾ ನದಿ. ಅಲ್ಲಿ ಹೋಗಿ ನಾವು ಫ್ರೆಶ್ ಅಪ್ ಆಗಿ ದೇವಸ್ಥಾನ ಒಳಕ್ಕೆ ಹೋಗ್ತೀವಿ ಫ್ರೆಂಡ್ಸ್. ಈಗ ma'am, speak about in India, how how to some words culture.
What is the uses in the first? Virupaksha temple.
Vijayanagara ಸಾಮ್ರಾಜ್ಯ.
Our culture inscription.
History places, ಯುದ್ಧಗಳು ಏನು ಹೇಳ್ತಾರಲ್ಲ ಅದು.
Well, thank you so much. We continue.
Thank you so much, thank you so much. Bye bye. Friends, ನಾವೀಗ ವಿರೂಪಾಕ್ಷ ದೇವಾಲಯಕ್ಕೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ ವಿರೂಪಾಕ್ಷ ದೇವಾಲಯ. ಇಲ್ಲೆಲ್ಲ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ವಿರೂಪಾಕ್ಷ ದೇವಾಲಯ. ಬನ್ನಿ ಫ್ರೆಂಡ್ಸ್, ಹೋಗೋಣ ವಿರೂಪಾಕ್ಷ ದೇವಾಲಯಕ್ಕೆ ನೋಡಲಿಕ್ಕೆ. ನೋಡಿ ಫ್ರೆಂಡ್ಸ್, ಬಂದಿದ್ವಿ, ಕಾಣ್ತಾ ಇದೆ ನೋಡ್ರಿ. ಅಲ್ಲಿ ಕಾಣ್ತಿರೋದೆ ವಿರೂಪಾಕ್ಷ ದೇವಾಲಯ, ಎಲ್ಲ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ಮಂಗ ದೇವರು ಬಸವಣ್ಣನ ಮೇಲೆ ಕುಂತಿದ್ದಾನೆ, ಕಾಣ್ತಾ ಇದೆ ಅಲ್ಲ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಯಾವ ಥರ ಕುಂತಿದ್ದಾನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಕಾಣ್ತಾ ಇದ್ದಾನೆ ನೋಡ್ರಿ ಫ್ರೆಂಡ್ಸ್, ಯಾವ ಥರ ಇದೆ ವಿರೂಪಾಕ್ಷ ದೇವಾಲಯ. ಎಂಟ್ರಿ ಆಗ್ತಾ ಇದ್ವಿ ನಾವೀಗ, ಒಳಗಡೆ ಹೋಗ್ತಾ ಇದ್ವಿ, ವಿರೂಪಾಕ್ಷ ದೇವಾಲಯ ಒಳಗಡೆ ಹೋಗ್ತಾ ಇದ್ವಿ. ನಿಮಗೆ ಒಂದು ವಿಷಯ ಗೊತ್ತಿಲ್ಲ, ಇಲ್ಲಿ ವಿರೂಪಾಕ್ಷ ದೇವಾಲಯ ಗೋಪುರ ಉಲ್ಟಾ ಕಾಣ್ತಾ ಇದೆ. ಬನ್ನಿ ನೋಡೋಣ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇದೆ ಅಲ್ಲ, ಅಲ್ಲಿ ಹಿಂದೆ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇದೆ ನೋಡ್ರಿ ಫ್ರೆಂಡ್ಸ್, ಯಾವ ಥರ ಕಾಣುತ್ತೆ ಗೋಪುರ ಉಲ್ಟಾ ಕಾಣುತ್ತೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಯಾವ ಥರ ಕಾಣುತ್ತೆ ನೋಡ್ರಿ. ಎಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ನೋಡ್ರಿ ದೇವಸ್ಥಾನ ವಿರೂಪಾಕ್ಷಿ ದೇವಸ್ಥಾನ ಹಿಂದ್ಗಡೆನೆ ಎಲ್ಲ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ವಿರೂಪಾಕ್ಷಿ ದೇವಸ್ಥಾನ ಹಿಂದ್ಗಡೆ ನೋಡ್ರಿ ಫ್ರೆಂಡ್ಸ್, ಎಲ್ಲ ಕಾಣ್ತಾ ಇದೆ ನೋಡ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನು ಮುಂದೆ ಬನ್ನಿ ಫ್ರೆಂಡ್ಸ್ ನೋಡೋಣ. ಫ್ರೆಂಡ್ಸ್, ನಾವೆಲ್ಲ ಈಗ ವಿರೂಪಾಕ್ಷಿ ದೇವಾಲಯವನ್ನು ಎಲ್ಲ ನೋಡ್ಕೊಂಡಿದ್ವಿ ಫ್ರೆಂಡ್ಸ್. ಇನ್ನು ಮುಂದೆ ಲಾಸ್ಟ್ ನಾವಿನ್ನ ಹೋಗ್ತಾ ಇದ್ವಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಅಣ್ಣ, ಹೆಂಗಿದೆ ಅಣ್ಣ ದೇವಸ್ಥಾನ?
ತುಂಬಾ ಚೆನ್ನಾಗಿದೆ ವಿಜಯನಗರ ಸಾಮ್ರಾಜ್ಯ.
ತುಂಬ ಚೆನ್ನಾಗಿದೆ ಅಲ್ವಾ?
ಎಸ್ ಎಸ್ ಎಸ್
ವಿರೂಪಾಕ್ಷಿ ದೇವಾಲಯ ಎಲ್ಲ ನೋಡಿದ್ರಲ್ವಾ?
ಎಲ್ಲ ನೋಡಿದ್ವಿ.
ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಲೈಕ್ ಮಾಡಿ ಫ್ರೆಂಡ್.
ಹಾಂ, ಬನ್ನಿ. ನನ್ನ ವಿಡಿಯೋ ನಿಮಗೆ ಲೈಕ್ ಅನಿಸಿದರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್, ನಿಮಗೆ ನೋಟಿಫಿಕೇಶನ್ ಬರುತ್ತೆ.